ಪ್ರೀತಿಯೋ ದ್ವೇಷವೋ ನೀ ನನ್ನವಳು, ಅಧ್ಯಾಯ 234. ಸಂಪತ್ ತನ್ನ ಫ್ರೆಂಡ್ಗೆ ಸಾನ್ವಿ ಫೋಟೋ ಕಳಿಸಿ ಅವಳ ಬಗ್ಗೆ ವಿಚಾರಿಸೋಕೆ ಹೇಳಿದ್ದ. ಅವನು ಕಾಲ್ ಮಾಡಿ ಸಾನ್ವಿ ತನ್ನ ಅಣ್ಣ ಶರ್ವನ ಬಳಿ ಪ್ರಪೋಸ್ ಮಾಡಿದ ವಿಷಯದ ಬಗ್ಗೆ ಹೇಳಿದ ವಿಷಯವನ್ನೇ ಸಂಪತ್ನ ಫ್ರೆಂಡ್ ಹೇಳಿದಾಗ ಸಂಪತ್ಗೆ ಹಾಲು ಕುಡಿದಷ್ಟು ಖುಷಿಯಾಗಿತ್ತು. ಹಾಗಾದರೆ ನನ್ನ ಹುಡುಗಿ ಯಾರನ್ನು ಪ್ರೀತಿ ಮಾಡ್ತಾ ಇಲ್ಲ, ಎಸ್ ಅಂತ ಖುಷಿಯಾದ. ಆದರೆ ಅಷ್ಟೇ ವೇಗವಾಗಿ ಅವನು ಸಾನ್ವಿಗೆ ಅಂದ ಮಾತುಗಳು, ಕೊಟ್ಟ ನೋವು ನೆನಪಾಗಿ ಬೇಸರನೂ ಆಯಿತು. ಆದಷ್ಟು ಬೇಗ ನಿನ್ನ ಬಳಿ ಸಾರಿ ಕೇಳ್ತೀನಿ ಸಾನ್ವಿ ಅಂತ ಅಂದ್ಕೊಂಡ. ಆದರೆ ಅವನ ಅಹಂ ಅದಕ್ಕೆ ಬಿಡಬೇಕಲ್ಲ. ಮುಂದೆ ಮಾರನೇ ದಿನ ಬೆಳಗ್ಗೆ ಬೇಗ ಎದ್ದ ಸಿರಿ ಫ್ರೆಶ್ ಅಪ್ ಆಗಿ ಮೆದುವಾದ ಸೀರೆ ಉಟ್ಟು ತಯಾರಾಗಿ ಕೆಳಗಡೆ ಬಂದ್ಲು. ಅವಳನ್ನ ಹಾಗೆ ಕಂಡ ಸನ್ನಿಧಿ, ಪೂಜೆ ಮಾಡು ಸಿರಿ ಅಂತಂದ್ರು. ಆಯ್ತು ಅತ್ತೆ ಅಂತ ಪೂಜೆ ಮಾಡಿ ದೇವರಿಗೆ ಧೂಪ ಹಾಕಿ ಮನೆಯನ್ನ ಸಾಂಬ್ರಾಣಿಯ ಹೊಗೆಯಿಂದ ಮುಚ್ಚಿದ್ಲು. ಆಗಷ್ಟೇ ಎದ್ದು ಮುಖ ತೊಳೆದು ಬಂದ ಸೃಜನ್ಗೆ ತನ್ನವಳು ಹೊಗೆಯ ಮಧ್ಯದಿಂದ ಕಾಣ್ತಾ ಇದ್ದಿದ್ದನ್ನ ಕಂಡು ಹೃದಯದ ಬಡಿತವೇ ಒಂದು ಕ್ಷಣ ನಿಂತಹ ಅನುಭವ ಆಗಿತ್ತು. ಸಿರಿಯನ್ನ ಈ ರೀತಿ ಅವನು ಎಂದಿಗೂ ನೋಡಿರಲಿಲ್ಲ. ಬಿಸಿ ನೀರಲ್ಲಿ ಮಿಂದೆದ್ದು ಬಂದಿದ್ದವಳ ಮುಖ ಕೆಂಪಾಗಿತ್ತು. ಕೂದಲಿಗೆ ಸಣ್ಣ ಕ್ಲಿಪ್ ಹಾಕಿ ಬಂಧಿಸಿದ್ಲು. ಕಿವಿಯಲ್ಲಿದ್ದ ಜುಮುಕಿ, ಕೊರಳಿನಲ್ಲಿ ತಾನು ಕಟ್ಟಿದ ಅರಿಶಿಣ ದಾರದಲ್ಲಿ ಮಿಂಚ್ತಾ ಇರೋ ತಾಳಿ ಬೊಟ್ಟು, ಅದರ ಜೊತೆಗೆ ಒಂದು ಮಾಂಗಲ್ಯ ಸರ ಹಾಕಿದ್ಲು. ಆದರೆ ಅದಕ್ಕಿನ್ನೂ ಮಾಂಗಲ್ಯವನ್ನ ಜೋಡಿಸಿರ್ಲಿಲ್ಲ. ಅಬ್ಬಾ, ನನ್ನನ್ನು ಹಾಳು ಮಾಡೋಕೆ ಇಷ್ಟು ಚೆನ್ನಾಗಿ ರೆಡಿಯಾಗ್ತಾಳೆ ಇವಳು, ಮುದ್ದು ರಾಕ್ಷಸಿ ಅಂತ ಎದೆ ಮೇಲೆ ಕೈ ಇಟ್ಕೊಂಡು ಅವಳನ್ನೇ ನೋಡ್ತಾ ಇದ್ದ ಸೃಜನ್. ಆಗಿಂದ ತನ್ನನ್ನು ಯಾರೋ ಗಮನಿಸ್ತಾ ಇದ್ದಾರೆ ಅಂತ ಅನ್ನಿಸ್ತಾ ಇತ್ತು ಸಿರಿಗೆ. ತಕ್ಷಣ ಸುತ್ತಲೂ ಒಮ್ಮೆ ನೋಡಿದ್ಲು. ಸೃಜನ್ ಮೆಟ್ಲಿಳ್ಕೊಂಡು ಅವಳನ್ನೇ ನೋಡ್ತಾ ಬರ್ತಿದ್ದ. ಅವನ ಈ ರೀತಿಯ ನೋಟಕ್ಕೆ ನಾಚಿದ ಸಿರಿ ತಲೆ ತಗ್ಗಿಸಿ ನಿಂತ್ಲು. ಅವಳ ಬಳಿ ಬಂದೋನೆ, ಈ ರೀತಿ ಇಷ್ಟು ಮುದ್ದಾಗಿ ನನ್ನ ಎದುರುಗಡೆ ಬರಬೇಡ್ವೆ ಮುದ್ದಮ್ಮ, ನನ್ನನ್ನು ನಾನೇ ಕಂಟ್ರೋಲ್ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಅಕಸ್ಮಾತ್ ಏನಾದರೂ ಹೆಚ್ಚು ಕಡಿಮೆ ಆದರೆ ಪ್ಲೀಸ್ ನನ್ನನ್ನು ಮಾತ್ರ ದೂರಬೇಡ ಅಂತ ಹೇಳ್ದೋನು ಬಾಗಿ ಅವಳ ಕಿವಿಯ ಮೆದುವಿಗೆ ಪುಟ್ಟ ಮುತ್ತಿಟ್ಟು ಸುತ್ತಲೂ ನೋಡಿ ಅಲ್ಲಿಂದ ಜಾಗ ಖಾಲಿ ಮಾಡ್ದ. ಸೃಜನ್ನ ಅಚಾನಕ್ ಕ್ರಿಯೆಗೆ ಬೆಚ್ಚಿದ ಸಿರಿ ಹೆದರಿಕೆಯಿಂದ ಸುತ್ತಲೂ ನೋಡಿದ್ಲು, ಅಕಸ್ಮಾತ್ ಯಾರಾದರೂ ನೋಡಿದ್ರೆ ಅಂತ. ಆದರೆ ಅವಳ ಅದೃಷ್ಟಕ್ಕೆ ಯಾರೂ ಅವಳನ್ನು ನೋಡಿರಲಿಲ್ಲ. ಸೀದಾ ಅಡುಗೆ ಮನೆಗೆ ಹೋದ್ಲು.
ಅತ್ತೆ, ಪೂಜೆ ಆಯಿತು, ಏನಾದರೂ ಸಹಾಯ ಮಾಡ್ಲಾ ತಿಂಡಿ ಮಾಡೋಕೆ ಅಂದಾಗ, ಮೊದಲು ನೀನು ಹಾಲನ್ನು ಉಕ್ಕಿಸಿ ಏನಾದರೂ ಒಂದು ಸಿಹಿ ಮಾಡು ಪುಟ್ಟ, ಅಷ್ಟೇ ಸಾಕು. ನಾನು ಅದಾಗಲೇ ತಿಂಡಿಗೆ ಎಲ್ಲ ತಯಾರಿ ಮಾಡ್ಕೊಂಡಿದ್ದೀನಿ. ಸೃಜನ್ ಬಂದ ನಂತರ ಇಬ್ಬರು ಹತ್ತಿರದಲ್ಲಿರೋ ಗಣಪತಿ ದೇವಸ್ಥಾನಕ್ಕೆ ಹೋಗಿ ನಂತರ ಶಿವಪಾರ್ವತಿ ದೇವಸ್ಥಾನಕ್ಕೂ ಹೋಗ್ಬನ್ನಿ. ಸಂಜೆ ನೀನು ಮತ್ತು ಸೃಜನ್ ನಿಮ್ಮ ಮನೆಗೆ ಹೋಗಬೇಕು ಅಂದಾಗ ಸಿರಿಗೆ ನಿಜಕ್ಕೂ ಖುಷಿಯಾಗಿತ್ತು. ಒಂದು ದಿನ ತನ್ನ ಮನೆಯನ್ನು ಬಿಟ್ಟಿರೋದಕ್ಕೆ ಒಂದು ವರ್ಷ ಬಿಟ್ಟಿರೋ ಹಾಗೆ ಅನ್ನಿಸ್ತಾ ಇತ್ತು. ಆದರೂ ಇನ್ಮುಂದೆ ಇದೇ ನನ್ನ ನಿಜವಾದ ಮನೆ, ಇಲ್ಲಿಯೇ ನನ್ನ ಬದುಕು ಅಂತ ಅಂದ್ಕೊಂಡ್ಲು. ಸೃಜನ್ ಜಿಮ್ ರೂಮಿಗೆ ಇಂದು ರಜೆ ಕೊಟ್ಟಿದ್ದ. ಹಾಗಾಗಿ ಬೇಗ ತಯಾರಾಗಿ ಕೆಳಗಡೆ ಬರೋ ಅಷ್ಟರಲ್ಲಿ ಸಿರಿ ಜಾಮೂನ್ ಮಾಡಿದ್ಲು. ಸನ್ನಿಧಿ ಪಲಾವ್ ಮಾಡಿದ್ರು. ಎಲ್ಲರೂ ತಿಂಡಿಗೆ ಬಂದು ಕೂತಾಗ ಸಿರಿ ಮತ್ತು ಸೃಜನ್ ದೇವಸ್ಥಾನಕ್ಕೆ ಹೋಗಿ ಬಂದು ನಂತರ ತಿಂಡಿ ತಿಂತೀವಿ ಅಂತ ಹೇಳಿದ್ಲು ಸಿರಿ. ಆದರೆ ಸೃಜನ್ ಸನ್ನಿಧಿ ಕಡೆ ನೋಡಿ, ಮಾಮ್, ನಾವು ಹೊರಗಡೆನೆ ತಿಂಡಿ ಮುಗಿಸ್ಕೊಂಡು ಮಧ್ಯಾಹ್ನ ಊಟ ಕೂಡ ಮುಗಿಸಿ ಸಂಜೆ 4 ಗಂಟೆ ಅಷ್ಟರಲ್ಲಿ ಬರ್ತೀವಿ ಅಂತಂದ. ಯಾಕಂದರೆ ಸೃಜನ್ ಮದುವೆಗೆ ಅಂತ ಒಂದು ವಾರ ರಜೆಯನ್ನ ಮಾಡಿಕೊಂಡು ಆಫೀಸಿನ ವ್ಯವಹಾರಗಳನ್ನೆಲ್ಲ ತನ್ನ ತಂದೆಗೆ ವಹಿಸಿದ್ದ. ಸಿರಿ ಜೊತೆಗೆ ಕಳೆಯೋಕೆ ತನ್ನ ಅಷ್ಟೂ ಸಮಯವನ್ನು ಮೀಸಲಿಟ್ಟಿದ್ದ ಸೃಜನ್. ಆಯಿತು ಮಗ್ನೆ, ಆದರೆ ನೆನಪಿರಲಿ, ಸಂಜೆ ಸಿರಿ ಮನೆಗೆ ಹೋಗಬೇಕು ಅಂದಾಗ I know ಅಂತ ಸಿರಿಯನ್ನ ಕರ್ಕೊಂಡು ದೇವಸ್ಥಾನಕ್ಕೆ ಹೊರಟ ಸೃಜನ್. ಕಾರಿನ ಮುಂದಿನ ಡೋರ್ ತೆಗೆದ ಸೃಜನ್ ತನ್ನ ಮಡದಿ ಕೂರೋಕೆ ಸಹಾಯ ಮಾಡ್ದ. ಸಿರಿ ನಗುತ್ತಲೇ ಕೂತ ನಂತರ ಡ್ರೈವರ್ ಸೀಟಲ್ಲಿ ಬಂದು ಕೂತ ಸೃಜನ್ ದೇವಸ್ಥಾನದ ಕಡೆಗೆ ಕಾರನ್ನ ಡ್ರೈವ್ ಮಾಡ್ದ. ಇಬ್ಬರ ನಡುವೆ ಸಹನೀಯ ಮೌನ ಇತ್ತು. ಆದರೆ ಸಿರಿಗೆ ಮಾತಾಡೋಕೆ ಮಾತುಗಳಿದ್ವು. ಸುಜಿ ಅಂತ ಮಾತನ್ನ ಶುರು ಮಾಡಿದ್ಲು. ಹೇಳು ಸಿರಿಮಾ ಅಂತ ಕೇಳ್ದ ಸೃಜನ್. ಅದು ನಾನು ಈ ಥರ ಸೀರೆಯಲ್ಲಿರೋದು ನಿನಗೆ ಇಷ್ಟ ಆಗುತ್ತಾ ಅಂತ ನಿಧಾನವಾಗಿ ಕೇಳಿದ್ಲು. ಯಾಕಂದರೆ ಈ ಮೊದಲು ಸಿರಿ ಕಾಲೇಜಿಗೆ ಹೋಗುವಾಗ ಕೇವಲ ಕುರ್ತಾ ಹಾಕ್ತಾ ಇದ್ಲು. ಸೃಜನ್ ಯಾವಾಗ ಲೆಹಂಗಾ ವಿಷಯಕ್ಕೆ ಕೋಪ ಮಾಡ್ಕೊಂಡೋ ಆಗಿಂದ ತಾನು ಕೂಡ ಆದಷ್ಟು ಮಟ್ಟಿಗೆ ಫ್ಯಾನ್ಸಿ ಬಟ್ಟೆಗಳನ್ನು ಹಾಕಬೇಕು ಅಂತ ಅಂದ್ಕೊಂಡು ಅವನೇ ಕೊಡಿಸಿದ ಬಟ್ಟೆಗಳನ್ನು ಹಾಕ್ತಾ ಇದ್ಲು. ಅದಾದ ನಂತರವೂ ಅವಳು ವೆಸ್ಟರ್ನ್ ಬಟ್ಟೆಯಲ್ಲಿ ಎಲ್ಲಿಯೂ ಅಸಹ್ಯ ಅನ್ನುವಂತೆ ಬಟ್ಟೆಗಳನ್ನು ಹಾಕ್ತಿರ್ಲಿಲ್ಲ. ಈಗ ಸೀರೆ ಉಟ್ಟಿದ್ದಕ್ಕೆ ಸೃಜನ್ ಏನಾದರೂ ಅಂದ್ಕೊಂಡ ಅಂತ ತಿಳ್ಕೊಳ್ಳೋಕೆ ಕೇಳಿದ್ಲು. ಕಾರ್ ಡ್ರೈವ್ ಮಾಡ್ತಾ ಇದ್ದ ಸೃಜನ್ ಕಾರನ್ನು ಸೈಡಿಗೆ ಹಾಕಿ ಸಿರಿಯ ಕೈ ಹಿಡ್ಕೊಂಡು, ನಿನಗೆ ಇನ್ನೂ ನನ್ನ ಮೇಲೆ ನಂಬಿಕೆ ಬಂದಿಲ್ವಾ ಸಿರಿ? ಆ ದಿನ ನಾನು ಕೋಪ ಮಾಡಿಕೊಂಡಿದ್ದು ಎಷ್ಟು ನಿಜಾನೋ ಬಟ್ಟೆ ವಿಷಯದಲ್ಲಿ ನಿನ್ನಿಷ್ಟಕ್ಕೆ ನಿನ್ನನ್ನು ಬಿಟ್ಟಿದ್ದು ಕೂಡ ಅಷ್ಟೇ ಸತ್ಯ ಮುದ್ದು.
ಆದರೆ ಯಾವಾಗಲೂ ಟ್ರೆಡಿಷನಲ್ ಲುಕ್ನಲ್ಲಿ ಇರುವ ಬದಲು ಸಮಯಕ್ಕೆ ತಕ್ಕಂತೆ, ಕಾಲಕ್ಕೆ ತಕ್ಕಂತೆ ನೀನು ನಿನ್ನ ವೇಷಭೂಷಣಗಳನ್ನು ಮಾತ್ರ ಬದಲಿಸ್ತಾ ಇರು. ನೀನು ನೀನಾಗೇ ಇರು. ನೀನು ಹೇಗೆ ಇದ್ರೂ ನನಗೆ ಒಪ್ಪಿಗೆನೆ. ಅಜ್ಜಿಯಂತೆ ಬಟ್ಟೆ ಹಾಕುವಾಗಲೇ ನಿನ್ನನ್ನು ಇಷ್ಟಪಡ್ತಾ ಇದ್ದೋನು ನಾನು. ಇನ್ನು ಫ್ಯಾನ್ಸಿ ಬಟ್ಟೆಗಳಲ್ಲಿ ಇಷ್ಟಪಡದೇ ಇರೋಕೆ ಸಾಧ್ಯನಾ ಅಂದಾಗ ಕೋಪ ಮಾಡಿಕೊಂಡ ಸಿರಿ ಅವನ ಭುಜಕ್ಕೆ ಪಟಪಟ ಅಂತ ಹೊಡೆದ್ಲು. ಅವಳ ಕೈಯನ್ನು ಗಟ್ಟಿಯಾಗಿ ಹಿಡಿದು ಅವಳ ಕಣ್ಣಲ್ಲಿ ಕಣ್ಣಿಟ್ಟು, ನೀನು ಹೇಗೆ ಇದ್ರೂ ನನಗೆ ಇಷ್ಟವೇ ಕಣೆ, ಆದರೆ ವೆಸ್ಟರ್ನ್ ಬಟ್ಟೆಗಳಲ್ಲಿ ನೀನು ತುಂಬ ಮೋಹಕವಾಗಿ ಕಾಣಿಸ್ತೀಯ, I mean ಸೆಕ್ಸಿಯಾಗಿ ಕಾಣಿಸ್ತೀಯ ಅಂತ ತನ್ನ ಅಭಿಪ್ರಾಯವನ್ನು ಹೇಳ್ದ. ಮೈ ಕಾಣಿಸೋ ಬಟ್ಟೆ ಹಾಕು, ಆದರೆ ಹೊರಗಡೆ ಅಲ್ಲ, ನನ್ನ ಎದುರುಗಡೆ ಮಾತ್ರ. ಯಾಕಂದರೆ ಹಾಗೆ ನೋಡೋಕೆ ನನಗೆ ಮಾತ್ರ ಹಕ್ಕಿರೋದು. ನಿನ್ನನ್ನು ಹಾಗೆ ನೋಡೋಕೆ ಬಯಸ್ತಾ ಇದ್ದೀನಿ. ಇನ್ನು ಒಂದು ಮುಖ್ಯ ವಿಷಯ ಗೊತ್ತಾ ಅಂದಾಗ ಮುಗ್ಧಳಂತೆ ಇಲ್ಲ ಅಂದ್ಲು ಸಿರಿ. ಹತ್ರ ಬಾ ಅಂತ ಕರೆದು ಅವಳ ಕಿವಿಯ ಬಳಿ ಬಂದಾಗ, ಬಟ್ಟೆ ಇಲ್ಲದೇ ಇದ್ದರೂ ಎಷ್ಟು ಚೆನ್ನಾಗಿ ಕಾಣಿಸ್ತೀಯ ಅಂತ ನಾನು ನೋಡಬೇಕು ಮುದ್ದು ಅಂತ ಅವಳ ಕಿವಿಯ ಮೆದುವಿಗೆ ಪುಟ್ಟ ಮುತ್ತಿಟ್ಟ. ನಾಚಿದ ಸಿರಿ ವಾಪಸ್ ತನ್ನ ಜಾಗದಲ್ಲಿ ಕೂತು ಕಿಟಕಿ ಕಡೆಗೆ ಮುಖ ಹಾಕಿದ್ಲು. ಸೃಜನ್ ಈ ರೀತಿಯೆಲ್ಲ ಪೋಲಿಯಾಗಿ ಮಾತಾಡ್ಬೋದು ಅಂತ ಅವಳು ಎಂದಿಗೂ ಊಹಿಸಿರಲಿಲ್ಲ. ಪ್ರೀತಿ ಮಾಡ್ತಾ ಇದ್ರೂ ಅದು ಎಂದಿಗೂ ಅಳತೆ ಮೀರಿರಲಿಲ್ಲ. ಆದರೆ ಇವತ್ತು ಸೃಜನ್ ಮಾತುಗಳಿಗೆ ಸಿರಿಯ ಹೃದಯವೇ ಬಾಯಿಗೆ ಬಂದಿತ್ತು. ಯಾಕಂದರೆ ಅವನು ಹೇಳ್ದಂತೆ ಊಹಿಸಿಕೊಳ್ಳೋಕೆ ಅವಳಿಂದ ಆಗಲಿಲ್ಲ. ನಾಚಿಕೆ ಆದಂತೆ ಆಗಿ ಅವನಿಗೆ ಮುಖ ತೋರ್ಸೋಕಾಗದೆ ಕಿಟಕಿ ಕಡೆ ಮುಖ ತಿರುಗಿಸಿದ್ಲು. ಸಣ್ಣಗೆ ನಕ್ಕ ಸೃಜನ್ ಕಾರ್ ಸ್ಟಾರ್ಟ್ ಮಾಡಿ ಅವಳ ಕೈಯನ್ನು ನಿಧಾನವಾಗಿ ಹಿಡೀತಾ, ಸಿರಿ, ನಾನು ಆ ಥರ ಮಾತಾಡಬಾರ್ದಿತ್ತಾ? ಅದು ಬೇಜಾರಾಗಿದ್ರೆ ಸಾರಿ ಅಂತ ಹೇಳೋ ಅಷ್ಟರಲ್ಲಿ ಅವನ ಕಡೆಗೆ ತಿರುಗಿದ ಸಿರಿ, ಸುಜಿ, ನನಗೆ ಬೇಸರ ಆಗಲಿಲ್ಲ, ಆ ರೀತಿ ಕಲ್ಪನೆ ಮಾಡಿಕೊಂಡು ನಾಚಿಕೆ ಆಯಿತು ಅಷ್ಟೆ ಅಂತಂದ್ಲು. ಈಗಲೂ ಅವಳ ಮುಖ ಕೆಂಪಾಗಿತ್ತು. ಮೊದಲಿಂದಾನು ಸೃಜನ್ಗೆ ನಾನು ಅವನ ಎಲ್ಲ ನಿರೀಕ್ಷೆಗಳನ್ನು ಹುಸಿ ಮಾಡಿಕೊಂಡೇ ಬಂದಿದ್ದೀನಿ. ಇನ್ಮುಂದೆ ಹಾಗೆಲ್ಲ ಆಗೋಕೆ ನಾನು ಬಿಡೋದಿಲ್ಲ. ಅವನು ಹೇಳ್ದಂತೆ ಅವನಿಷ್ಟದ ಬಟ್ಟೆಗಳನ್ನು ಅವನಿಗೆ ಮಾತ್ರ ಹಾಕಿ ತೋರಿಸಿ ಸರ್ಪ್ರೈಸ್ ಕೊಡಬೇಕು ಅಂತ ಮನಸ್ಸಲ್ಲೇ ನಿರ್ಧಾರ ಮಾಡಿದ್ಲು ಸಿರಿ. ಇಬ್ಬರು ದೇವಸ್ಥಾನಕ್ಕೆ ಬಂದು ದೇವರ ದರ್ಶನ ಮಾಡಿ ಸನ್ನಿಧಿ ಹೇಳ್ದಂತೆ ಶಿವ ಪಾರ್ವತಿಯರ ದೇವಸ್ಥಾನಕ್ಕೂ ಹೋಗಿ ನಂತರ ಹೋಟೆಲ್ನಲ್ಲಿ ತಿಂಡಿಗೆ ಅಂತ ಬಂದರು. ಇಬ್ಬರ ಟೇಸ್ಟ್ ಮೊದಲೇ ತಿಳಿದಿದ್ರಿಂದ ಒಂದು ಮಸಾಲೆ ದೋಸೆ, ಒಂದು ಪ್ಲೇಟ್ ಪೂರಿ ಆರ್ಡರ್ ಮಾಡಿ ಇಬ್ಬರು ಒಂದೇ ತಟ್ಟೆಯಲ್ಲಿ ಒಂದರ ನಂತರ ಒಂದು ತಿಂಡಿಯನ್ನು ತಿಂದು ಕಾಫಿ ಕುಡಿದು ಅಲ್ಲಿಂದ ಹೊರಟರು.
ಕಾರಲ್ಲಿ ಕೂತಿದ್ದ ಸಿರಿ, ಈಗ ಯಾವ ಕಡೆ ಪ್ರಯಾಣ ಸುಜಿ ಅಂತ ಕೇಳಿದ್ಲು. ಸರ್ಪ್ರೈಸ್ ಮುದ್ದು ಅಂತ ಮೈಸೂರು ರೋಡ್ ಕಡೆಗೆ ಗಾಡಿ ತಿರುಗಿಸ್ದ. ಸಿರಿಗೆ ತನ್ನವನ ಬಳಿ ಮನಸ್ಸು ಬಿಚ್ಚಿ ಮಾತಾಡೋಕೆ ಅದೆಷ್ಟೋ ಮಾತುಗಳಿದ್ವು. ಆದರೂ ಅದೇನೋ ಒಂದು ರೀತಿ ಅಂಜಿಕೆ ಕಾಡಿ ಸುಮ್ಮನೆ ಕೂತಿದ್ಲು. ಸೃಜನ್ಗೆ ಅವಳ ಮನಸ್ಥಿತಿ ಅರ್ಥ ಆಗಿತ್ತು. ಹುಟ್ಟಿದಾಗಿಂದಾನು ಅವಳನ್ನು ನೋಡಿದ್ದವನಿಗೆ ಅವಳ ಉಸಿರಿನಲ್ಲಿಯೂ ಅವಳು ಏನನ್ನ ನಿರೀಕ್ಷೆ ಮಾಡ್ತಾ ಇದ್ದಾಳೆ ಅಂತ ತಿಳ್ಕೊತಾ ಇದ್ದ. ಅದಕ್ಕೆ ಇವತ್ತು ಅವಳ ಜೊತೆ ಮನಸ್ಸು ಬಿಚ್ಚಿ ಮಾತಾಡಬೇಕು, ಅವಳ ಇಷ್ಟ ಕಷ್ಟಗಳನ್ನು ಇನ್ನಷ್ಟು ಕೇಳಿ ತಿಳ್ಕೋಬೇಕು ಅಂತ ಎಲ್ಲಿಗೋ ಕರ್ಕೊಂಡು ಹೋಗ್ತಾ ಇದ್ದ. 2 ಗಂಟೆಯ ಜರ್ನಿ ನಂತರ ಕಾರು ನಿಂತಿದ್ದು ಒಂದು ಮನೆಯ ಮುಂದೆ. ಆದರೆ ಅದನ್ನು ಗಮನಿಸದ ಸಿರಿ ಅದಾಗಲೇ ನಿದ್ದೆ ಮಾಡಿದ್ಲು. ಅವಳ ಉಸಿರಾಟ ಗಮನಿಸಿದ ಸೃಜನ್, ಈಗ ಇವಳು ಎದ್ದೇಳೋದಿಲ್ಲ ಅಂತ ಅವಳನ್ನು ತನ್ನ ಬಾಹುವಿನಲ್ಲೇ ಬಂಧಿಸ್ತೋನು ಮನೆಯ ಒಳಗಡೆ ಕರ್ಕೊಂಡು ಹೋಗಿ ರೂಮಲ್ಲಿ ಮಲಗಿಸ್ದ.